ಕಳೆದ ಮೂರು ದಿನಗಳ ಹಿಂದಷ್ಟೇ nammakarnatakaTV ಒಂದು ವರದಿಯನ್ನು ಪ್ರಸಾರ ಮಾಡಿತ್ತು. ಸುಮಾರು ವರ್ಷಗಳಿಂದ ಬಡ ಕುಟುಂಬ ಯಮಯಾತನೆಯಲ್ಲಿ ಮನೆ ಇಲ್ಲದೆ ಒಂದು ಸೂರಿಲ್ಲದೆ ಬದುಕ್ತಾ ಇದೆ ಅಂತ. ಸೊ ಅಲ್ಲಿಗೆ ತಹಸೀಲ್ದಾರ್ ಕೂಡ ಅದೇ ದಿನ ಭೇಟಿ ಕೊಟ್ಟರು. ಇದೀಗ ಈ ಒಂದು ವರದಿ ಇಂಪ್ಯಾಕ್ಟ್ ಅನ್ನ ಪಡ್ಕೊಂಡಿದೆ. ಈ ಬಗ್ಗೆ ಒಂದು BreakingNews ಇದೆ ನೋಡಿ. ವೀಕ್ಷಕರೇ, ಇದು ನಮ್ಮ ಕರ್ನಾಟಕ ಟಿವಿಯ ವರದಿಯ ಫಲಶ್ರುತಿ. ಚಿಂತಾಜನಕ ಸ್ಥಿತಿಯಲ್ಲಿದ್ದಂತಹ ಕುಟುಂಬದ ಬಗ್ಗೆ ವರದಿಯನ್ನ ಪ್ರಸಾರ ಮಾಡಿದ್ದು nammakarnatakaTV. ನಾವು ಮೊದಲೇ ಹೇಳಿದ್ವಿ, nammakarnatakaTV ನಿಮ್ಮ ಶಕ್ತಿ, ಅಂದರೆ ಜನಸಾಮಾನ್ಯರ ಶಕ್ತಿ. nammakarnatakaTV ಸುದ್ದಿ ಮಾಡಿದರೆ ಖಂಡಿತವಾಗಿಯೂ ಸದ್ದು ಮಾಡುತ್ತೆ ಅನ್ನೋದು ಮತ್ತೊಮ್ಮೆ ಮಗದೊಮ್ಮೆ ಸಾಬೀತಾಗ್ತಾ ಇದೆ. ಇದು ನಿರಂತರವಾಗಿಯೂ ಕೂಡ ಇರುತ್ತೆ. ಇದಕ್ಕೆ ಪೂರಕ ಅನ್ನುವಂತೆ ಎರಡು ದಿನಗಳ ಹಿಂದಷ್ಟೇ ಕೊರಟಗೆರೆಯ ಜಟ್ಟಿ ಅಗ್ರಹಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಥರಟಿ ಅನ್ನುವ ಗ್ರಾಮದಲ್ಲಿ ಬಹಳ ವರ್ಷಗಳಿಂದಲೂ ಕೂಡ ಸೂರಿಲ್ಲದೆ ಒಂದು ಟಾರ್ಪಾಲಿನ್ ಹಾಕ್ಕೊಂಡು ಒಂದು ಪ್ಲಾಸ್ಟಿಕ್ ಕವರ್ ಹೊದಿಕೆಯನ್ನು ಹೊದುಕೊಂಡು ಜೀವನ ಮಾಡ್ತಾ ಇದ್ದಂತಹ ಒಂದು ಕುಟುಂಬದ ಬಗ್ಗೆ, ಆ ದಯನೀಯ ಸ್ಥಿತಿಯ ಬಗ್ಗೆ nammakarnatakaTV ವರದಿಯನ್ನು ಪ್ರಸಾರ ಮಾಡ್ತು. ನಮ್ಮ ಕೊರಟಗೆರೆ ಪ್ರತಿನಿಧಿ ಹರೀಶ್ ಬಾಬು ಅದರ ಪಿನ್ ಟು ಪಿನ್ ಮಾಹಿತಿಯನ್ನ ನಮ್ಮ ಕರ್ನಾಟಕ ಟಿವಿಯಲ್ಲಿ ವಿಶದಪಡಿಸಿದ್ರು. ನಂತರ ತಹಸೀಲ್ದಾರ್ ಸಾಹೇಬರು ಕೂಡ ಅಲ್ಲಿಗೆ ಭೇಟಿಯನ್ನು ಕೊಟ್ಟರು. ನಮ್ಮ ಕರ್ನಾಟಕ ಟಿವಿಯಲ್ಲಿ ವರದಿ ಪ್ರಸಾರ ಆದಮೇಲೆ ಹಾಗೆ ಎಲೆರಾಂಪುರ ಶ್ರೀಗಳು ಈ ವರದಿಯನ್ನು ನೋಡಿ ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇದು ನಮ್ಮ ಕರ್ನಾಟಕ ಟಿವಿಯ ವರದಿಯ ಇಂಪ್ಯಾಕ್ಟ್.
ಚರಂಡಿ
ಸಮಾಜದ ಅಂಕುಡೊಂಕುಗಳಾಗಲಿ, ಓರೆಕೋರೆಗಳಾಗಲಿ, ಇಂಥ ಸ್ಥಿತಿಗಳನ್ನಾಗಲಿ ತೋರಿಸಿ ಅದಕ್ಕೆ ಒಂದು ವ್ಯವಸ್ಥಿತವಾದಂತಹ ರೂಪುರೇಷೆಗಳಿಗೆ ಸಹಾಯ ಮಾಡುವಂತಹ, ಸಹಕಾರ ಕೊಡುವಂತಹ ಒಂದು ಭುಜವಾಗಿ nammakarnatakaTV ಆರಂಭದಿಂದನೂ ಕೂಡ ಕೆಲಸ ಮಾಡ್ತಾ ಇದೆ.
ಅದೇ ಸರ್, ಇಲ್ಲಿ ಅರ್ಗಿನಾಗ ಹಾಸಿ ಹೋಗ್ಬೇಕು.
ಇದು ನಿತ್ಯ ನಿರಂತರವಾಗಿ ಸಾಗುತ್ತೆ ಕೂಡ. ನಮ್ಮ ಸುದ್ದಿಗೆ ಸ್ಪಂದಿಸಿ ಬಡ ಕುಟುಂಬದ ಮನೆಗೆ ತಹಸೀಲ್ದಾರ್ ಬಂದಿದ್ದಾರೆ. ಹಾಗೆಯೇ ಎಲೆರಾಂಪುರ ಶ್ರೀಗಳಾದಂತಹ ಹನುಮಂತನಾಥ ಸ್ವಾಮೀಜಿಗಳು ಕೂಡ ಬಂದಿದ್ದಾರೆ. ಬಡ ಕುಟುಂಬಕ್ಕೆ ಆರ್ಥಿಕ ನೆರವು ಕೊಟ್ಟು ಸುಮಾರು ಎರಡು ತಿಂಗಳುಗಳಿಗೆ ಆಗುವಷ್ಟು ದಿನಸಿ ಪದಾರ್ಥಗಳನ್ನು ಕುಟುಂಬಕ್ಕೆ ಕೊಟ್ಟಿದ್ದಾರೆ ಶ್ರೀ ಹನುಮಂತನಾಥ ಸ್ವಾಮೀಜಿಗಳು. ನೋಡ್ತಾ ಇದ್ದೀರಿ, ಅವರ ಮನೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ ಎಲೆರಾಂಪುರ ಸುಕ್ಷೇತ್ರದ ಸ್ವಾಮೀಜಿಗಳಾದಂತಹ ಹನುಮಂತನಾಥ ಸ್ವಾಮೀಜಿ. ಇನ್ನು ಇಷ್ಟೇ ಅಲ್ಲ, ಇದರ ಜೊತೆಗೆ ನೋಡ್ತಾ ಇದ್ದೀರಿ ಅಲ್ಲಿನ ಬಡ ಕುಟುಂಬದ ಪರಿಸ್ಥಿತಿಯನ್ನ ಹೇಗಿತ್ತು ಅನ್ನುವಂಥದ್ದನ್ನು. ಮನೆ ಕಟ್ಟಿಸಿಕೊಡೋದಕ್ಕೆ ಈಗಾಗಲೇ ರೂಪುರೇಷೆಗಳನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಎರಡು ತಿಂಗಳಿಗಾಗುವಷ್ಟು ದಿನಸಿ ಪದಾರ್ಥಗಳನ್ನು ಶ್ರೀಗಳು ಕೊಟ್ಟಿದ್ದಾರೆ. ಮತ್ತು ಗೃಹ ಸಚಿವರ ಜೊತೆ ಅಲ್ಲಿನ ಸ್ಥಳೀಯ ಶಾಸಕರು ಕೂಡ ಹೌದು, ರಾಜ್ಯದ ಗೃಹ ಸಚಿವರು ಕೂಡ ಹೌದು, ತುಮಕೂರಿನ ಉಸ್ತುವಾರಿ ಸಚಿವರು ಕೂಡ ಹೌದು, ಅವರ ಜೊತೆ ಮಾತನಾಡುವುದಾಗಿ ಮಾತನಾಡಿರೋದಾಗಿ ತಿಳಿಸಿದ್ದಾರೆ. ಬಡ ಕುಟುಂಬಕ್ಕೆ ಶೀಘ್ರವಾಗಿ ಸಹಾಯ ಹಸ್ತವನ್ನು ನೀಡ್ತೀವಿ ಅಂತ ಕೂಡ ಶ್ರೀಗಳು ತಿಳಿಸಿದ್ದಾರೆ. ಇನ್ನು ತಾತ್ಕಾಲಿಕವಾಗಿ ಈಗ ಸದ್ಯಕ್ಕೆ ಸಾಕಷ್ಟು ಮಳೆ ಆಗ್ತಾ ಇದೆ ತುಮಕೂರು ಜಿಲ್ಲೆ ಭಾಗದಲ್ಲಿ. ತಾತ್ಕಾಲಿಕವಾಗಿ ಗ್ರಾಮದ ಸಮುದಾಯ ಭವನದಲ್ಲಿ ಉಳಿದುಕೊಳ್ಳೋದಕ್ಕೆ ಅಧಿಕಾರಿಗಳು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆ ಕ್ಷಣದಲ್ಲೇನೆ ಯಾವಾಗ ಸುದ್ದಿ ಪ್ರಸಾರ ಮಾಡಿದ್ವಿ, ಕೆಲವೇ ನಿಮಿಷಗಳಲ್ಲಿ ಅಲ್ಲಿಗೆ ಭೇಟಿ ಕೊಟ್ಟರು. nammakarnatakaTV ಜೊತೆ ಕೂಡ ಮಾತನಾಡಿದರು ಅವತ್ತು ಮಂಜುನಾಥ್ ತಹಸೀಲ್ದಾರ್ ಅವರು. ನಾನು ಅಲ್ಲಿಗೆ ಭೇಟಿ ಕೊಡ್ತೀನಿ, ಅಲ್ಲಿನ ವಸ್ತು ಸ್ಥಿತಿಯನ್ನು ತಿಳಿದುಕೊಳ್ತೀನಿ, ನಂತರ ಅಧಿಕಾರಿಗಳಿಗೆ ಮತ್ತು ಪಂಚಾಯತಿಯಲ್ಲಿ ಏನು ನಡೆದಿದೆ ಅದೆಲ್ಲದರ ಬಗ್ಗೆ ನಾನು ವಿಚಾರ ತಿಳ್ಕೊತೀನಿ ಅಂತ ಹೇಳಿದರು.
ಹ್ಞೂ ಚರಂಡಿ
ಇವರೆಲ್ಲ ಮನೆಯವ್ರು ಹೆಂಗ್ ಮಾಡ್ತಾರೆ?
ಅದೇ ಸರ್, ಇಲ್ಲಿ ಅರ್ಗಿನಾಗ ಹಾಸಿ ಹೋಗ್ಬೇಕು.
ಎಲ್ಲಿ?
ಎನರ್ಜಿಲ್ ಆಗಿದೆ, ಅದು ಅಪ್ರೂವಲ್ ಆಗಿ ಬರ್ಬೇಕು ಸರ್. ಅಪ್ರೂವಲ್ ಆಗಿ ಇಲ್ಲಿ ಚರಂಡಿ ಇಲ್ವಾ? ಕಡೆ ಪ್ರಾವಿಷನ್ ಮಾಡಿ ಸರ್, ಕೊಟ್ಟಿವಿ ಸರ್.
ಇಲ್ಲಿ ಕಡೆ ಚರಂಡಿ ಇಲ್ಲ ಸರ್. ಇದು ನೋಡಿ ಒಳಗೆ ಹೋತದು.
ಆಯ್ತಮ್ಮ, ಈಗ ನಿಮ್ಮ ಮೆಂಬರ್ ಅವರು.
ಮ್ಯಾಲಿಂಟಲು ಮ್ಯಾಲಿಂಟ ಅಳ್ ಬಂದಂಗ್ ಬರ್ತದ ಮಳೆ ಬಂದ್ರೆ.
ಹ್ಮ್
ಹ್ಞೂ, ಆ ದೊಡ್ಡ ಬಂಡೆ ಗುಂಟಲು ಬರ್ತದ.
ಆ ಇದು ಸರ್ವೆ ನಂಬರ್ ಇದು ಇದು ನಮ್ಮ ಮನೆ ಜಾಗ ನೋಡ್ರಿ.
ಹ್ಮ್
ಇದು ಸೈಡ್ ಬಿಟ್ಟು ಕೈ ತೊಳೆಯಕ್ ಹೋದ್ರೆ ಸರ್, ನೀರು ಹರಿದು ಬಂದ್ರೆ, ಜಗಳಕ್ಕೆ ಬಂದ್ರೆ ನಾವ್ ಎಲ್ಲಿಗೆ ಸರ್? ಎಲ್ಲ ನಾವು ವಿಷ ಕುಡಿಯೋಣ ಸರ್ ಹೋಗಿ.
ಈಗ ಹಿಂದ್ಗಡೆ ಆದ್ರೂ ಪಕ್ಕದಲ್ಲಿ ಇಂಗು ಗುಂಡಿ ಮಾಡ್ಕೊಂಡು ಅವಕ್ಕೆ ಪ್ರಾವಿಷನ್ ಮಾಡಿ ಪಿಡಿಯೋರು ಆ ಪ್ರಾವಿಷನ್ ಮಾಡಿಕೊಂಡು ಈ ತಾತ್ಕಾಲಿಕವಾಗಿ ಅವರು ವಯಸ್ಸಾಗಿರೋರು ಇದ್ದಾರೆ, ದೂರ ಹೋಗಕ್ಕಾಗಲ್ಲ.
ಸರ್ ನಾನು ಹೇಳಿದೆ ಸರ್, ಇದ್ರಬಡಿ ಇದ್ರಿಂಕಂತವೆ ಹೇಳುವ ನಾನು ನಿಮ್ಗೆ.
ದೀಪಾವಳಿ ಯಾವಾಗೈತೆ? ಡಿಸೆಂಬರ್ ಬರುತ್ತೆ ದೀಪಾವಳಿ.
ಅಲ್ಲೊಂದು ಗಂಗಮ್ಮ ಬಿಡಿಸ್ತೀನಿ, ಅಲ್ಲಿ ಕೊಡಿಸ್ತೀನಿ. ನಾಳೆ ಸ್ಕೂಲ್ ಟಾಪಲ್ಲಿ ಹಾಕೊಂಡು ಕೊಡಿಸ್ತೀನಿ ನಾನು.
ಎಲ್ಲ ಖರ್ಚು ದುಡ್ದು ದುಡ್ದಿದ್ದು ಅವ್ರಿಗೂ ಇವ್ರಿಗೆ ಇಕ್ತಾ ಇದ್ದೀನಿ. ಕೈ ಮುರಿದೋಗೈತೆ, ಸೊಂಟ ಮುರಿದೋಗೈತೆ, ಏನೂ ಇಲ್ಲ.
ಈಗ ಪೆನ್ಷನ್ ಅಕೌಂಟ್ ಮಾಡಿ
ಬಂಡೆ ಸರ್, ಅಲ್ಲಿ ಒಂದಡಿನೂ ಇಳಿಯಲ್ಲ, ಬಂಡೆ ಬರೀ ಫುಲ್.
ಇದೆಲ್ಲ ಹುಟ್ಟು ಬಂಡೆ ಇದೆ. ಹೌದು,
ಹುಟ್ಟು ಬಂಡೆ ಸರ್ ಅದೆಲ್ಲ.
ಸ್ವಲ್ಪ ಎಲ್ಲ ಬಂಡೆ ಇದೆ ಸರ್, ಸ್ವಲ್ಪ ಬಂಡೆ.
ಮೂರು ವರ್ಷ ಮೂರು ವರ್ಷ ಆಗಿದೆ. ಇದಕ್ಕೆ ಮನೆ ಬಿದ್ದದಕ್ಕೆ ಏನಾದ್ರು ಪರಿಹಾರ
ಇಲ್ಲ ಸರ್, ಏನೂ ಬಂದಿಲ್ಲ.
ಈಗ ನೀವು ಇದ್ರ ಒಂದು ರೂಮಲ್ಲಿ ಮಾತ್ರ
ಹೇಳಿ ಸರ್.
ನಾವೆಲ್ಲ ರೆಕಾರ್ಡ್ ಒಂದು ಕಡೆ ಶಿಸ್ತಾಗಿ ಇಟ್ಕೋ, ಹಂಗೆಲ್ಲ ಇಟ್ಕೊಂತೀಯ.
ಇವೆಲ್ಲ ಸರ್, ಕೆಲವು ಮಾತ್ರ ಸರ್, ಇದರಲ್ಲಿ ಇವೆಲ್ಲ ಸ್ಟಾರ್ಟ್ ಆಗಿ ಕೆಲವು ಕಂಪ್ಲೀಟ್ ಆಗಿದೆ. ಇದರಲ್ಲಿ ಕೆಲವು ಮಾತ್ರ ಅನ್ಸ್ಟಾರ್ಟಿಂಗ್ ಮಾರ್ಕ್ ಮಾಡಿದ್ದಾರೆ. ಒನ್ ಟ್ವೆಂಟಿ ಫೋರ್ ಇದೆ.
ಈ ದಿನ ಕೊರಟಗೆರೆ ತಾಲೂಕು ಸಿ ಎನ್ ದುರ್ಗ ಹೋಬಳಿ ತಲ್ಟಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ತಲ್ಟಿ ಗ್ರಾಮದ ಏನು ಮಂಜಮ್ಮ ತಿಮ್ಮಣ್ಣ ಅವರ ಮನೆ ಹಾಗೂ ಚರಂಡಿ ವಿಷಯಗಳು ಹಾಗೂ ಮೂಲಭೂತ ಸೌಕರ್ಯಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಮಾಧ್ಯಮದಲ್ಲಿ ಬಂದಿತ್ತು. ಅದಕ್ಕೋಸ್ಕರ ಇದನ್ನು ವಿಸಿಟ್ ಮಾಡಿದ್ದೀವಿ. ವಿಸಿಟ್ ಮಾಡಿ ಇಲ್ಲೇನು ಚರಂಡಿಗೆ ಏನು ಸಮಸ್ಯೆ ಆಗ್ತಾ ಇದೆ ಹಾಗೂ ಏನು ದುರಸ್ತಿ ಹಂತದಲ್ಲಿರ್ತಕ್ಕಂಥ ಮನೆ ಕುರಿತಾಗಿ ಈಗಾಗಲೇ ಗ್ರಾಮ ಪಂಚಾಯತಿ ವತಿಯಿಂದ ಮನೆ ನಿರ್ಮಾಣಕ್ಕೋಸ್ಕರ ಒಂದು ಲಕ್ಷ ಇಪ್ಪತ್ತು ಸಾವಿರ ಏನು ಮಂಜೂರಿ ಆಗಿದೆ. ಅದನ್ನು ಅವರಿಗೆ ಬಳಕೆ ಮಾಡೋದಕ್ಕೆ ತಿಳಿಸಿದ್ದೀವಿ, ತಿಳುವಳಿಕೆಯನ್ನು ಕೊಟ್ಟಿದ್ದೀವಿ. ಅವರು ಈಗ ಆಷಾಢ ಮುಗೀತಿದ್ದಂಗೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಪಂಚಾಯತಿಯಿಂದನೂ ಕೂಡ ಹಾಗೂ ತಾಲೂಕು ಆಡಳಿತದಿಂದ ಏನು ಅವ್ರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಿಸೋದಕ್ಕೆ ಸಹಕಾರ ಆಗುತ್ತೆ. ಖಂಡಿತವಾಗ್ಲೂ ತಾಲೂಕು ಆಡಳಿತ ನಿಂತ್ಕೊಂಡು ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಿಸೋದು ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಬೆಳಗ್ಗೆ ಎದ್ದೇನು ನಮಗೆ ಜಗಳ ಇಲ್ಲ.
ಎಲ್ಲ ಚರಂಡಿ ತುಂಬಾನು ನೋಡಿ, ಎಲ್ಲ ಆ ಥರ ಹೊಚ್ಚು.
ಹೆಂಗಿರ್ತೀರ?
ಅಲ್ಲ, ಏನ್ ಮಾಡೋಣ ನಾವು? ಒಬ್ಬರು ಕ್ಲೀನ್ ಮಾಡಿದ್ರೆ ಆಯ್ತು. ಹೇಳ್ತಿರ್ತಾರೆ ಪಾಪ, ಅದ್ರಲ್ಲಿ ಯಾವಾಗಲೂ ತೆಗಿಸ್ತೀವಿ. ಇಲ್ಲ ಎದ್ನ.
ಮಾಡ್ಬೋದು, ಈ ನೀರು ಆಚೆ ಬಿಡಂಗಿಲ್ಲ.
ಆಚೆ ಹೋಗಕ್ಕ ಮತ್ತೆ ಇವ್ರದೆಲ್ಲ ನೀರೆಲ್ಲ ಹೋಗುತ್ತ?
ಅವ್ರ ಜಮೀನು ಅವ್ರದ್ದು ಅವ್ರದ್ದು ಹೋಗ್ತಾವ, ಅವ್ರದ್ದು ಏಕ ಅವ್ರದ್ದೇ ಅಲ್ವಾ, ಅವ್ರವ್ರ ಜಮೀನೆಲ್ಲ
ಯಾರ್ದು ಹೋಗ್ತಿಲ್ಲ ಸರ್. ಫ್ರಂಟಿಗೆ ಬರುತ್ತೆ, ಆ ಕಡೆ ಲೈನಿಗೆ ಬರುತ್ತೆ, ಸಮಸ್ಯೆ ಇಲ್ಲ ನೀರಿನ
ಆ ಕಡೆ ಹೋಗ್ತದೆ.
ಇನ್ನೊಂಚೂರು ಮುಂದೆ ಹೋಗಿ ಹೋಗಿ ಮಾತಾಡಿ.
ಅಲ್ಲ, ಈಗ ಇಲ್ಲಿ ಇವ್ರ ಮನೆದಾಯ್ತು, ಬಾಕಿ ಅವ್ರದ್ದೆಲ್ಲ.
ಇಲ್ಲ ಸರ್.
ಕೊರಟಗೆರೆ ತಾಲೂಕು ತೃತೀಯ ಗ್ರಾಮದಲ್ಲಿ ಒಂದು ಮನಮಿಡಿಯುವಂತ ಒಂದು ಈ ಕೆಲಸ ನಮ್ಮ ಭಾಗದಲ್ಲಿ ಆಗಬಾರ್ದಾಗಿತ್ತು. ನಾನು ಮಾಧ್ಯಮಗಳಲ್ಲಿ ಗಮನಿಸಿದೆ, ತರಟಿಯ ಗೋವಿಂದಪ್ಪನವ್ರಿಗೆ ಆಶ್ರಯ ಯೋಜನೆಯಲ್ಲಿ ಅಥವಾ ಯಾವುದೇ ಒಂದು ಮನೆ ಇಲ್ಲ, ಸರ್ಕಾರದಲ್ಲಿ ಯಾವುದೇ ಸೌಲಭ್ಯಗಳಿಂದ ವಂಚಿತರಾದಂಥ ಈ ಕುಟುಂಬಕ್ಕೆ ಆರ್ಥಿಕವಾಗಿ ನೆರವಾಗಬೇಕು, ತತ್ಕ್ಷಣ ಇವರಿಗೊಂದು ಸೂರ್ಯನ ಅವಶ್ಯಕತೆ ಇದ್ದು ಅದನ್ನ ವ್ಯವಸ್ಥಿತವಾಗಿ ಆಗಬೇಕು ಅಂತೇಳಿ ಈಗಾಗಲೇ ನಾವು ಈ ಭಾಗದ ಕ್ಷೇತ್ರದ ಜನಪ್ರಿಯ ಶಾಸಕರು, ಗೃಹ ಸಚಿವರು, ಜಿಲ್ಲಾ ಮಂತ್ರಿಗಳ ಹತ್ರ ಮಾತನಾಡಿದ್ದೆ. ನಮ್ಮ ಮನೆಯೂ ಕೂಡ ಈ ಭಾಗಕ್ಕೆ, ಗ್ರಾಮಕ್ಕೆ, ಈ ಮನೆಗೆ ಭೇಟಿ ಕೊಡಬೇಕಾಗಿತ್ತು. ಕಾರಣಾಂತರದಿಂದ ಇಲ್ಲಿದ್ದಂಥ ವಯೋವೃದ್ಧೆ ಸಾವನ್ನಪ್ಪಿದ್ರು. ಅವರಿಗೂ ಕೂಡ ನಾನು ಭಗವಂತವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ, ನಮ್ಮ ಜಿಲ್ಲೆಯಲ್ಲಿ ಅಥವಾ ನಮ್ಮ ತಾಲೂಕಲ್ಲಿ, ನಮ್ಮ ನಾಡಲ್ಲಿ ಯಾವುದೇ ಒಂದು ಬಡ ಕುಟುಂಬಕ್ಕೆ, ಯಾವುದೇ ವರ್ಗದವರಿಗೆ ಅನ್ಯಾಯ ಆಗಬಾರ್ದು. ಇವತ್ತು ಮಠಗಳು, ಧಾರ್ಮಿಕ ಕೇಂದ್ರಗಳ ಕೆಲಸ ಬಿದ್ದಂಥವರನ್ನ, ನೊಂದವರನ್ನ, ದೀನರನ್ನ, ದುರ್ಬಲರನ್ನ, ಅನಾಥರನ್ನ ಮೇಲೆತ್ತುವಂತ ಕೆಲಸ ಆಗಬೇಕಾಗ್ತದೆ. ಬಹುಶಃ ನಾನು ಪ್ರಪ್ರಥಮವಾಗಿ ಈ ಮಾಧ್ಯಮಗಳಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲೆಲ್ಲಿ ಕಷ್ಟ ಕಾರ್ಪಣ್ಯಗಳಿದೆ, ಯಾವ್ಯಾವ ಭಾಗದಲ್ಲಿ ನೊಂದಿದ್ದಾರೆ, ನೊಂದವರ ಧ್ವನಿಯಾಗಿ ಇವತ್ತು ಮಾಧ್ಯಮಗಳು ಕೆಲಸ ಮಾಡ್ತದೆ. ವಿಶೇಷವಾಗಿ ನಮ್ಮ ತಾಲೂಕಿನ ನಮ್ಮ ಜನಸ್ನೇಹಿ ಪತ್ರಕರ್ತರು ತುಂಬಾ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಾವ ಭಾಗದಲ್ಲಿ ಆಶ್ರಯಗಳು ವಂಚಿತರಾಗಿದ್ದಾರೆ, ಕುಡಿಯೋ ನೀರು, ಎಲ್ಲ ವಿಧವಾದಂಥ ಸಮಸ್ಯೆಗಳನ್ನ ಎತ್ತಿಡುವಂತ ಕೆಲಸವನ್ನು ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ತಾಲೂಕಿನ ಪತ್ರಕರ್ತರು, ಮಾಧ್ಯಮದ ಎಲ್ಲ ಸನ್ಮಿತ್ರರು ತುಂಬಾ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ಮಾಧ್ಯಮದ ಗಮನಿಸಿದ ತಕ್ಷಣ ನಾನು ಹರೀಶ್ಗೆ ನಾನು ಫೋನ್ ಮಾಡಿದೆ, ಇಲ್ಲ ತಕ್ಷಣ ಕುಟುಂಬಕ್ಕೆ ನಾವು ಭೇಟಿ ಕೊಡಬೇಕು ಅಂತ ಹೇಳಿ ನಾನು ಕೇಳ್ಕೊಂಡ್ವಿ. ಹೊರಡಬೇಕಾಯ್ತು, ಕಾರಣಾಂತರದಿಂದ ಬರಲಿ ತಡವಾಗಿದ್ದಕ್ಕೆ ನಾನು ಕ್ಷಮೆಯನ್ನು ವಿಷಾದಿಸ್ತೇನೆ. ಈಗಾಗಲೇ ನಾನು ಗೃಹ ಸಚಿವರ ಜೊತೆ ಮಾತನಾಡಿದ್ದೇನೆ, ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮಾತನಾಡಿದ್ದೇನೆ. ಎಲ್ಲಾದರೂ ಸ್ಥಳವನ್ನು ಗುರುತಿಸಿದ್ರೆ ಆರ್ಥಿಕವಾಗಿ ಜೊತೆಗೆ ಮನೆಗೆ ಬೇಕಾದಂತ ಕೆಲವೊಂದು ಸಾಮಗ್ರಿಗಳನ್ನು ಕೂಡ ನಾನು ಶ್ರೀಮಠದ ವತಿಯಿಂದ ಕೊಡ್ತೇನೆ. ಇವತ್ತು ಶಾಸಕರ ವತಿಯಿಂದ ಅಥವಾ ಸರ್ಕಾರದ ವತಿಯಿಂದ ಏನಾಗಬೇಕಾಗತ್ತೆ ತುರ್ತಾಗಿ ನಾನು ಕೂಡ ಅವರಿಗೆ ಮನವಿಯನ್ನು ಮಾಡಿಕೊಂಡು ಆದಷ್ಟು ಬೇಗ ಈ ಕುಟುಂಬಕ್ಕೆ ಎಲ್ಲ ರೀತಿಯಂತ ನೆರವನ್ನು ಕೊಡ್ಲಿಕ್ಕೆ, ಸಹಕಾರವನ್ನು ಕೊಡ್ಲಿಕ್ಕೆ ನಾನು ಕೂಡ ಸನ್ನದ್ಧನಾಗ್ತೀನಿ ಅಂತ ಸಂದರ್ಭದಲ್ಲಿ ಹೇಳಿ ಇವರ ಕುಟುಂಬಕ್ಕೆ ಆತ್ಮಸ್ಥೈರ್ಯವನ್ನು ಕೊಡ್ಲಿ, ಒಳ್ಳೆಯದನ್ನು ಮಾಡಲಿ ಭಗವಂತ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ.
ಇಲ್ಲ ಸರ್, ಹಂಗಿಲ್ಲ ಸರ್. ಆ್ಯಕ್ಚುಲಿ ನೀರು ಹೋಗೋದು ಇಲ್ಲ ಸರ್.
ಎಸ್, ಮೂಲಭೂತ ಸೌಕರ್ಯ ವಂಚಿತ ಕುಟುಂಬದ ಬಗ್ಗೆ ದಯನೀಯ ಸ್ಥಿತಿ. ಅದರಲ್ಲಿ ನಿಜಕ್ಕೂ ಆ ಇಷ್ಟು ಜನ ವಯಸ್ಸಾದಂತಹ ವೃದ್ಧರು ಆ ಮನೆಯಲ್ಲಿದ್ದರು, ಹೆಣ್ಮಕ್ಳಿದ್ರು, ಹೇಗೆ ಇಷ್ಟು ವರ್ಷ ಅವರು ಬದುಕಿದ್ರು ಆ ಮನೆಯಲ್ಲಿ ಅನ್ನುವಂಥದ್ದೇ ನಿಜಕ್ಕೂ ಒಂದು ಆಶ್ಚರ್ಯ ಆಗುತ್ತೆ. ಈ ಒಂದು ವರದಿ ಪ್ರಸಾರ ಮಾಡ್ತಾ ಇದ್ದ ಹಾಗೇನೆ ಅಧಿಕಾರಿಗಳು ಎಚ್ಚೆತ್ತುಕೊಂಡ್ರು. ತಾಲೂಕು ಮಟ್ಟದ ಅಧಿಕಾರಿಗಳು ಈ ವಿಚಾರವನ್ನು ಶಾಸಕರವರೆಗೂ ತಿಳಿಸಿದ್ದಾರೆ. ಜೊತೆಗೆ ಸ್ವಾಮೀಜಿಗಳು ಬಂದಿದ್ದಾರೆ, ಕುಟುಂಬಕ್ಕೆ ನೆರವು ಕೊಡುವಂಥ ಎಲ್ಲ ಭರವಸೆಗಳನ್ನು ಕೊಟ್ಟಿದ್ದಾರೆ. ಎಸ್, ನಮ್ಮ ಪ್ರತಿನಿಧಿ ಹರೀಶ್ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಹರೀಶ್, ನಮ್ಮ ಕರ್ನಾಟಕ ಟಿವಿಯಲ್ಲಿ ಪ್ರಸಾರ ಮಾಡಿದಂತಹ ವರದಿ ಇದೀಗ ಸಾರ್ಥಕ್ಯವನ್ನು ಕಂಡಿದೆ ಅಂತ ಹೇಳಬಹುದು. ಆ ಒಂದು ಬಡ ಕುಟುಂಬಕ್ಕೆ ಆಸರಿಯಾಗಿ ಇದೀಗ ಜನಪ್ರತಿನಿಧಿಗಳಾಗಲಿ, ಅಧಿಕಾರಿಗಳಾಗಲಿ, ಶ್ರೀಗಳು ಕೂಡ ಮುಂದೆ ಬಂದಿದ್ದಾರೆ. ಸೊ ಏನೆಲ್ಲ ಹೇಳಿದ್ರು ಬಂದಿದ್ದವರು ಅಂತ?
ಎಸ್ ಗುರುಪ್ರಸಾದ್, ಖಂಡಿತವಾಗಿಯೂ ಏನು ನಮ್ಮ ಕರ್ನಾಟಕ ವಾಹಿನಿ ಎರಡು ದಿನಗಳ ಹಿಂದೆ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಆ ಸುದ್ದಿಗೆ ಎಚ್ಚೆತ್ತಂತಹ ಅಧಿಕಾರಿಗಳಾಗಿರ್ಬೋದು ಮತ್ತೆ ಸ್ಪಂದಿಸ್ತಕ್ಕಂತಹ ಮನಸ್ಸುಗಳಾಗಿರ್ಬೋದು, ಎಲ್ಲರೂ ಕೂಡ ಮುಂದೆ ಬಂದು ಆ ಕುಟುಂಬಕ್ಕೆ ನೆರವನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ಟಿವಿಯ ವರದಿಗೆ ಒಂದು ಇಲ್ಲ ಒಂದು ಶ್ಲಾಘನೀಯ ತೋರಿಸತಕ್ಕಂಥದ್ದು ಘಟನೆ ನಡೆದಿರ್ತಕ್ಕಂಥದ್ದು ಗುರುಪ್ರಸಾದ್.
ಓಕೆ, ಏನು ಭರವಸೆ ಕೊಟ್ಟಿದ್ದಾರೆ? ಈಗ ತಾತ್ಕಾಲಿಕವಾಗಿ ಅವರು ಯಾವಾಗ ಆ ಒಂದು ಸಮುದಾಯ ಭವನಕ್ಕೆ ಶಿಫ್ಟ್ ಆಗ್ತಾರೆ? ಸೊ ಮನೆ ಪರಿಕರಗಳು ಈಗಾಗಲೇ ಎರಡು ತಿಂಗಳು ಆಗುವಷ್ಟು ಸಾಮಾನು ಸರಂಜಾಮನ್ನೆಲ್ಲ ಕೊಟ್ಟಿದ್ದಾರೆ. ಏನು ಹೇಳ್ತಾರೆ ಆ ಕುಟುಂಬದವರು ಅಂತ?
ಆ ಕುಟುಂಬದವರು ಖಂಡಿತವಾಗಿಯೂ ಕೂಡ ಒಂದು ಶ್ಲಾಘನೆ ತೋರ್ತಕ್ಕಂಥದ್ದು ನಮ್ಮ ಕರ್ನಾಟಕ ಟಿವಿಗೆ ಇರ್ತಕ್ಕಂಥದ್ದು. ಜೊತೆಗೆ ಏನ್ ಆ ಕುಟುಂಬಕ್ಕೆ ಈಗ ತಾತ್ಕಾಲಿಕವಾಗಿ ಆ ಗ್ರಾಮದಲ್ಲಿ ಇರ್ತಕ್ಕಂಥ ಒಂದು ಸಮುದಾಯ ಭವನಕ್ಕೆ ಈಗ ಶಿಫ್ಟ್ ಆಗಂತ ಕೆಲಸ ಮಾಡೋದಕ್ಕೆ ಸ್ಥಳೀಯ ಅಧಿಕಾರಿಗಳು ಸೂಚಿಸತಕ್ಕಂಥದ್ದು. ಈಗ ಗ್ರಾಮ ಪಂಚಾಯತಿಯಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅನುದಾನ ಬಿಡುಗಡೆ ಆಗಿರ್ತಕ್ಕಂಥದ್ದು. ಜೊತೆಗೆ ಏನು ಆ ಶಾಸಕರ ಆಪ್ತರು ಅಂತಕ್ಕಂಥ ನಾಗಣ್ಣವರು ಕೂಡ ಬಂದು ಆ ಗ್ರಾಮಕ್ಕೆ ಭೇಟಿ ನೀಡ್ತೀನಿ, ನನ್ ಕೈಲಾಗಿದ್ದು ಸಹಾಯ ಮಾಡ್ತೀನಿ ಅನ್ನೋದಂತ ಕೇಳಿರ್ತಕ್ಕಂಥದ್ದು. ಜೊತೆಗೆ ಯಾರೋ ಇಂಡಸ್ಟ್ರಿಯಲ್ ಏರಿಯಾದಿಂದ ಕೆಲವು ದಾನಿಗಳು ಮುಂದೆ ಬಂದಿರತಕ್ಕಂಥದ್ದಿರ್ಬೋದು. ಮಾನ್ಯ ಏನು ಎಲೆರಾಂಪುರ ಗ್ರಾಮ ಮಠದ ಶ್ರೀಗಳಾಗಿರೋ ಹನುಮಂತನಾಥ ಸ್ವಾಮೀಜಿಯವರು ಇವತ್ತು ಭೇಟಿ ನೀಡಿ ಆ ಕುಟುಂಬಕ್ಕೆ ಒಂದು ಏನು ಎರಡು ದಿನಗಳ ಹಿಂದೆ ಆ ಅಜ್ಜಿ ತುಂಬಾ ಹಿರಿ ಜೀವ ಇತ್ತು, ಆ ಹಿರಿ ಜೀವ ಕೂಡ ತೀರ್ಕೊಂಡಿರ್ತಕ್ಕಂಥ ಘಟನೆ ಇರ್ತಕ್ಕಂಥದ್ದು. ಆ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿ ನಿಮ್ಮ ಜೊತೆ ಸದಾ ನಾವಿರ್ತೇವೆ, ನಿಮ್ಗೇನ್ ಅನುಕೂಲ ಬೇಕೋ ಆ ಅನುಕೂಲವನ್ನು ಮಾಡ್ಕೊಡ್ತೇವೆ. ನಮ್ಮ ಕರ್ನಾಟಕ ಟಿವಿ ವಾಹಿನಿಗೂ ಕೂಡ ಶ್ರೀಗಳು ಧನ್ಯವಾದಗಳನ್ನ ತಿಳಿಸಿರ್ತಕ್ಕಂಥದ್ದು. ಮೊನ್ನೆ ತಹಶೀಲ್ದಾರ್ ಅವರು ಕೂಡ ಭೇಟಿ ನೀಡಿರ್ತಕ್ಕಂಥದ್ದು. ಅವರು ಕೂಡ ಇಲಾಖೆಯಿಂದ ಏನ ಪೆನ್ಷನ್ಗಳ ವ್ಯವಸ್ಥೆ ಆಗ್ಬೇಕು, ಆ ಪೆನ್ಷನ್ಗಳ ವ್ಯವಸ್ಥೆ ಕೂಡ ಮಾಡ್ಕೊಡೋದಾಗಿ ಭರವಸೆ ನೀಡಿರ್ತಕ್ಕಂಥದ್ದು. ಎಲ್ಲವೂ ಕೂಡ ಆ ಕುಟುಂಬಕ್ಕೆ ನೆರವು ತೋರ್ತಕ್ಕಂಥದ್ದು. ಸ್ಥಳೀಯ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು ಮತ್ತೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಿರ್ಬೋದು, ಅವರು ಕೂಡ ನಮ್ಮ ಕೈಲಾಗಿದ್ದ ಸಹಾಯವನ್ನ ಮಾಡ್ತೇವೆ ಅಂತ ಹೇಳಿರ್ತಕ್ಕಂಥದ್ದು ಆ ಒಂದು ಮೆಚ್ಚುಗೆ ವ್ಯಕ್ತಪಡಿಸಿರ್ತಕ್ಕಂಥದ್ದು ಗುರುಪ್ರಸಾದ್.
ಓಕೆ, ಧನ್ಯವಾದ ಹರೀಶ್ ತಮ್ಮೆಲ್ಲ ಮಾಹಿತಿಗೆ.